ಹುಲಿಗಮ್ಮ ದೇವಿ ಕಿ ಜಯ, ಹುಲಿಗಮ್ಮ ದೇವಿ ಕಿ, ಹುಲಿಗಮ್ಮ ದೇವಿ ಕಿ, ತುಂಗಭದ್ರಾ ಮಾತಾ ಕಿ, ತುಂಗಭದ್ರಾ ಮಾತಾ ಕಿ, ತುಂಗಭದ್ರಾ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
नानासुगन्धि पुष्पाणि यथा कालो भवानि च पुष्पाञ्जलिर्मया दत्तं गृहाण परमेश्वरि। नानासुगन्धि पुष्पाणि यथा कालो भवानि च पुष्पाञ्जलिर्मया दत्तं गृहाण परमेश्वरि।
ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ.
नानासुगन्धि पुष्पाणि यथा कालो भवानि च पुष्पाञ्जलिर्मया दत्तं गृहाण परमेश्वरि।
ಇದೀಗ ಬಾನಂಗಳಕ್ಕೆ ಚಿಮ್ಮುವ ಪಟಾಕಿಗಳ ಸಿಡಿ ಮದ್ದುಗಳ ಸುರಿಮಳೆ. ಬಾನಂಗಳಕ್ಕೆ ನಭದಿಂದ ಚಿಮ್ಮುವ ಪಟಾಕಿಗಳ ಸುರಿಮಳೆ.
ಒಂದು ನಿಮಿಷ, ಒಂದು ನಿಮಿಷ. ಇಲ್ಲಿಗೆ ತುಂಗಭದ್ರಾ ಆರತಿ ಸಮಾಪ್ತಿ ಆಯಿತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಪರಮ ಪೂಜ್ಯರಿಗೆ, ಸಚಿವರಾಗಿರುವಂತಹ ಶಿವರಾಜ್ ತಂಗಡಿ ಅವರಿಗೆ, ಕರಡಿ ಸಂಗಣ್ಣ ಅವರಿಗೆ, ಅಮರೇಶ್ವರ್ ಬಯ್ಯಾಪುರ ಅವರಿಗೆ ಮತ್ತು ರಾಘವೇಂದ್ರ ಇಟ್ನಾಳ್ ಅವರಿಗೆ, ಹಸನ್ ಸಾಬ್ ದೋಟಿಯಾಳ್ ಅವರಿಗೆ ಮತ್ತು ರಾಘವೇಂದ್ರ ಇಟ್ನಾಳ್ ಅವರಿಗೆ, ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಇಲ್ಲಿ ಬರ್ರಿ.
ಪಟಾಕಿಗಳ ಸಿಡಿಮದ್ದಿನ ಸುರಿಮಳೆ ಆಗ್ತಿದೆ. ದಯವಿಟ್ಟು ಭಕ್ತಾದಿಗಳು, ನಾಗರಿಕರು ಯಾರು ಕೂಡ ತೆರಳಬಾರದು. ಕಣ್ಣು ಕೋರೈಸುವ ಕತ್ತಲ ಬಾನಂಗಳದಲ್ಲಿ ಇದೀಗ ಬೆಳಕಿನ ರಂಗು ರಂಗಿನಾಟ, ಚಿತ್ತಾಕರ್ಷಕವಾದ ಮನಮೋಹಕವಾದ ದೃಶ್ಯಗಳ ಕಣ್ಸೆಳಕುವ ಪಟಾಕಿಗಳ ಸಿಡಿಮದ್ದಿನ ಸುರಿಮಳೆ.
ನಾವೆಲ್ಲ ಧನ್ಯರು. ಆ ಧನ್ಯತೆಯ ಭಾವದಿಂದ ಭಾವಭಕ್ತಿಯಲ್ಲಿ ಮಿಂದೆದ್ದು ಈ ಮಹಾ ಆರತಿಯಲ್ಲಿ ಭಾಗವಹಿಸಿರುವಂತ ನಾವೆಲ್ಲರೂ ಧನ್ಯ. ಈಗ ಮತ್ತಷ್ಟು ಮುದಗೊಳಿಸ್ಲಿಕ್ಕೆ ಸಿದ್ಧವಾಗಿದೆ ಪಟಾಕಿಗಳ ಸದ್ದು, ಆಕಾಶದಲ್ಲಿ ಚಿತ್ತಾರೆಗಳ ತಲ್ಲಣ, ಜೊತೆಗೆ ಮನ ಮನದಲ್ಲಿ ಭಕ್ತಿ ಭಾವಗಳ ಬಿಂಬನ, ಇವೆಲ್ಲವುಗಳ ಸಂಗಮ ಈ ಒಂದು ವೇದಿಕೆ ಮುಖಾಂತರ. ಇದೆಲ್ಲವುಗಳು ಸಾಕಾರವಾಗಿದ್ದು ಹುಲಿಗೆಮ್ಮ ದೇವಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ, ಶ್ರೀ ಕ್ಷೇತ್ರ ಹುಲಗಿ ಮತ್ತು ಎಲ್ಲ ಸಚಿವರೊಡಗೂಡಿ ಸಂಸದರು ಮತ್ತು ಎಲ್ಲ ಗಣ್ಯರ ಸಮ್ಮುಖದಲ್ಲಿ ನಡೆದಿರುವಂತಹ ಕಾರ್ಯಕ್ರಮ. ಈ ಒಂದು ಚಿತ್ತಾರಗಳ ಮಧ್ಯ ನಾವಿದ್ದೇವೆ. ಇದಕ್ಕೆ ಪೂರಕವಾಗಿ ನಿಂತವರು ನಮ್ಮ ಕಾಶಿಯಿಂದ ಬಂದಿರತಕ್ಕಂಥ ಅರ್ಚಕರು ಆಚಾರ್ಯ ರಣಧೀರ್ ಮತ್ತು ಅವರ ತಂಡಕ್ಕೆ ನಾವು ಧನ್ಯವಾದಗಳನ್ನ ಕೂಡ ಅರ್ಪಿಸುವಂತಹ ಸಂದರ್ಭ ಕೂಡ ಹೌದು.
ಉತ್ತರದ ಕಾಶಿಯನ್ನ ತುಂಗಭದ್ರೆಗೆ ತಂದು ಈ ತುಂಗಭದ್ರೆಯ ಒಡಲಿನಲ್ಲಿ ಆರತಿಯನ್ನ, ತುಂಗಭದ್ರಾರತಿಯನ್ನ ನೆರವೇರಿಸಿಕೊಟ್ಟಂತಹ ಎಲ್ಲ ಅರ್ಚಕ ವೃಂದಕ್ಕೆ ಇದೀಗ ಒಮ್ಮೆ ಜೋರಾದ ನಮನಗಳನ್ನು ಸಲ್ಲಿಸೋಣ ನಮ್ಮೆಲ್ಲರ ಭಕ್ತಿಪೂರ್ವಕ. ಇದಕ್ಕೆ ಲೈಟ್ಗಳನ್ನ ದಯವಿಟ್ಟು ಎಲ್ಲರೂ ಕೂಡ ಲೈಟ್ಗಳನ್ನ, ಹೆಡ್ಲೈಟ್ಗಳನ್ನ ಆನ್ ಮಾಡಬೇಕು.
ಮುಂಭಾಗದಲ್ಲಿ ಲೈಟ್ ಅನ್ನು ಹಾಕಿ.
ದಯವಿಟ್ಟು ನಮ್ಮ ಧ್ವನಿವರ್ಧಕದವರು, ಸೌಂಡ್ ಸಿಸ್ಟಮ್ನವರು ದಯವಿಟ್ಟು ಲೈಟ್ಗಳನ್ನ ಆನ್ ಮಾಡಬೇಕು.
ಈಗ ವ್ಯಾಘ್ರೇಶ್ವರಿ ಸಂಪನ್ನಳಾಗಿದ್ದಾಳೆ. ವ್ಯಾಘ್ರಪುರಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತು. ವ್ಯಾಘ್ರಪುರಿ ಅಂದ್ರೆ ಬೇರೆ ಅಲ್ಲ ರೀ, ನಮ್ಮ ಹುಲಗಿ ಕ್ಷೇತ್ರ.
ಅರೆ ಅರೆ ಅರೆ, ಅದೇನು ಅದೇನು ಅದು ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ತುಂಗೆಯ ಒಡಲಿನಿಂದ ಬೆಳಕಿನ ರಂಗು ರಂಗಿನ ಆಟ. ಅದೇನು ಮೈಮಾಟ ತುಂಗಭದ್ರೆ, ನಿನ್ನ ಒಡಲಿನಲ್ಲಿ ಇಷ್ಟೊಂದು ಅಗೋಚರವಾದ ರಮ್ಯವಾದ ಚೇತನವನ್ನು ತುಂಬಿಸಿಕೊಂಡಿದ್ದೀಯ ಮಾತೆ ತುಂಗಭದ್ರೆ. ನಿನಗಿದು ಸಾವಿರ ಸಾವಿರ ಪ್ರಣಾಮಗಳು ಮಾತೆ ತುಂಗಭದ್ರೆ, ನಿನ್ನ ಒಡಲಿಗೆ ಸಾವಿರ ಸಾವಿರ ಶರಣುಗಳು.
ಭೋರ್ಗರೆವ ಅಲೆಗಳ ಮಧ್ಯ ಮತ್ತಷ್ಟು ಭೋರ್ಗರೆತಿದೆ ಆ ಪಟಾಕಿಗಳ ಸದ್ದು, ಕಣ್ಮನಗಳನ್ನ ಮತ್ತಷ್ಟು ಸಿಂಚನಗೊಳಿಸುತ್ತಿದೆ. ಇದಕ್ಕೆಲ್ಲ ಕಾರಣೀಕರ್ತರಾಗಿರುವಂತವರು ನಮ್ಮ ಸಚಿವರೊಡಗೂಡಿ, ಸಂಸದರೊಡಗೂಡಿ ಎಲ್ಲ ಗಣ್ಯರು ಅಂತಾನೆ ಹೇಳ್ಬೋದು. ಅವರೆಲ್ಲರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಬಯಸ್ತೇವೆ. ವಿಶೇಷವಾಗಿ ನಮ್ಮ ಈ ಭಾಗದ ಉಸ್ತುವಾರಿ ಸಚಿವರು ಮತ್ತು ಸಂಸದರು, ಸಚಿವರು, ಶಾಸಕರು ಸರ್ವರಿಗೂ ಕೂಡ ಈ ಮೂಲಕ ನಾವು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಮರ್ಪಿಸುವಂತಹ ಸಂದರ್ಭ.
ಮಾನ್ಯ ಶಾಸಕರು, ಸಂಸತ್ ಸದಸ್ಯರು, ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿದಂತೆ ಇಲಾಖೆಯ ಸಚಿವರ ಎಲ್ಲರ ಕನಸು ಇದೀಗ ಸಾಕಾರಗೊಂಡಿದೆ. ತಮ್ಮೆಲ್ಲರ ಸಹಭಾಗಿತ್ವದೊಂದಿಗೆ, ತಮ್ಮೆಲ್ಲರ ಪರೋಕ್ಷ ಮತ್ತು ಪ್ರತ್ಯಕ್ಷ ಸಹಕಾರದೊಂದಿಗೆ ತುಂಗಭದ್ರಾ ಆರತಿ ಇದೀಗ ಇತಿಹಾಸ ಪುಟ ಸೇರಿದೆ. ಆ ಎಲ್ಲ ಕನಸುಗಳನ್ನು ಸಾಕಾರಗೊಳಿಸಿದ ತೆರೆಯ ಮರೆಯ ಎಲ್ಲ ಬಂಧುಗಳಿಗೆ ನಮನಗಳು, ನಮನಗಳು.
ವಿಶೇಷವಾಗಿ ಶ್ರೀ ಕ್ಷೇತ್ರ ದೇವಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳು MH Prakash Rao ಮತ್ತು ಅವರ ತಂಡ, ಅವರ ನಾಮನಿರ್ದೇಶಿತ ಸದಸ್ಯರು ಯಾವಾಗಲೂ ಈ ಕಾರ್ಯಕ್ರಮದುದ್ದಕ್ಕೂ ಜೊತೆಗೂಡಿ ಮಾನ್ಯ ಸಂಸದರು ರಾಜಶೇಖರ್ ಹಿಟ್ನಾಳ್ ಸರ್ ಅವರ ಜೊತೆಗೂಡಿ ಪ್ರತಿ ಕ್ಷಣ ಕ್ಷಣದಲ್ಲಿಯೂ ಕೂಡ ಕಾರ್ಯವನ್ನ ನಿರ್ವಹಿಸುವಂತವರು. ಇದರ ಜೊತೆಗೂಡಿ ನಮ್ಮ ಶಾಸಕರು ರಾಘವೇಂದ್ರ ಹಿಟ್ನಾಳ್ ಸರ್ ಅವರು, ಹಾಗೇನೆ ಆ ಸಚಿವರು ಕೂಡ. ಇದರ ಜೊತೆಗೆ ನಮ್ಮ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ನಮ್ಮ ಮುನಿರಾಬಾದ್ ಠಾಣೆಯ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತ್ಯಂತ ಅಚ್ಚುಕಟ್ಟಾಗಿರುವಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶಾಂತಿ ಸುವ್ಯವಸ್ಥೆಗೆ ಕಾರಣೀಕರ್ತರಾಗಿದ್ದಾರೆ. ಅವರೆಲ್ಲರೂ ಕೂಡ ಈ ಮೂಲಕ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಅರ್ಪಿಸೋಣ.
ಹುಲಿಗಿಯ ಸಮಸ್ತ ಗ್ರಾಮ ಸದಸ್ಯರು, ಗ್ರಾಮವಾಸಿಗಳು, ಹುಲಿಗಿಯ ಗ್ರಾಮ ಪಂಚಾಯತಿಯ ಸದಸ್ಯರು, ಕೊಪ್ಪಳ ತಾಲೂಕು ಆಡಳಿತ, ಕೊಪ್ಪಳ ಜಿಲ್ಲಾ ಆಡಳಿತ ಸೇರಿದಂತೆ ಎಲ್ಲ ತೆರೆಯ ಮರೆಯ ಎಲ್ಲ ಜನಪ್ರತಿನಿಧಿಗಳು ಮತ್ತು ನಾಗರಿಕರು ಕೂಡ ಇಂಥದೊಂದು ಐತಿಹಾಸಿಕ ಸಂಭ್ರಮದ ಕ್ಷಣಗಳಿಗೆ ಸಾಕ್ಷಿಯಾಗಿ ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ದೇವಸ್ಥಾನದ ಸಿಬ್ಬಂದಿಯಾದಿಯಾಗಿ ಎಲ್ಲರೂ ಕೂಡ ಶ್ರಮಿಸಿ ಇತಿಹಾಸ ಪುಟದಲ್ಲಿ ಮತ್ತೆ ಮತ್ತೆ ನೆನಪಿಸಿಕೊಳ್ಳುವಂತ ಅವಿಸ್ಮರಣೀಯ ತುಂಗಭದ್ರಾರತಿಯನ್ನು ನೆರವೇರಿಸಿಕೊಟ್ಟಂತ ಎಲ್ಲ ಮಹನೀಯರಿಗೆ ಜೋರಾದ ಉಘೇ ಉಘೇ,
ಮತ್ತೊಮ್ಮೆ ಉಘೆ ಉಘೆ ಅನ್ನೋಣ.
ಉಧೋ ಉಧೋ.
ಈ ತಾಯಿಯ ಮಡಿಲಲ್ಲಿ ಆ ಉಧೋ ಉಧೋ ಅನ್ನುವಂತ ಶಬ್ದ ನಿನಾದವನ್ನ ಮುಟ್ಟಿಸುವಂಥದ್ದು. ಆ ಮಧ್ಯದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿ ತಾಯಿಯ ಮಡಿಲಲ್ಲಿ ಅವಳ ಸೇವೆಗಾಗಿ, ಅವಳ ಆಶೀರ್ವಾದಕ್ಕಾಗಿ ನಾವೆಲ್ಲ ಭಾಜನರಾಗಿದ್ದೇವೆ. ಈ ಒಂದು ಕಾರ್ಯಕರ್ಪತೆಯಲ್ಲಿ ಭಾಗವಹಿಸಿರುವಂತ ಎಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸೋಣ. ವಿಶೇಷವಾಗಿ ಎಲ್ಲ ಗಣ್ಯರಿಗೂ ಕೂಡ.
ಈ ಸಂದರ್ಭದಲ್ಲಿ ಇಂಥ ಕಗ್ಗತ್ತಿನಲ್ಲಿ ಕೂಡ ಹರಿಯುವ ತುಂಗಭದ್ರೆಯಲ್ಲಿ ತೆಪ್ಪಗಳನ್ನ ಹಾಕಿಕೊಂಡು ನಾವಿಕರು ಸುಡಿ ಮದ್ದುಗಳನ್ನ ಸಿಡಿಸ್ತಾ ಇದ್ದಾರೆ. ಬಹುಶಃ ಪ್ರಾಣದ ಹಂಗನ್ನ ತೊರೆದು ಇಂಥದೊಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದಂತಹ ಆ ಎಲ್ಲ ಬಂಧುಗಳಿಗೂ ಕೂಡ ನಮ್ಮೆಲ್ಲರ ನಮನಗಳು, ನಮನಗಳು.
ನೋಡಿ, ಬಹಳಷ್ಟು ವಿಶೇಷ ಈ ವ್ಯಾಘ್ರಪುರಿ, ಈ ಹುಲಿಗಿ ಕ್ಷೇತ್ರ ಅಮ್ಮನ ಆಶೀರ್ವಾದ ಎಂತದ್ದು ಅಂದ್ರೆ, ಈ ಆರತಿ ಆಗುವವರೆಗೂ, ಬಾಗಿನ ಸಮರ್ಪಿಸುವವರೆಗೂ ಮಳೆರಾಯ ಅಲ್ಲೇ ನಿಂತಿದ್ದ. ಈಗ ಮತ್ತೆ ಸಿಂಚನವನ್ನ ನೀಡ್ತಾ ಇದ್ದಾನೆ. ಆತನ ಸಿಂಚನ ಮತ್ತೆ ಮುಂದುವರಿಯಲಿ, ಅಮ್ಮನ ಆಶೀರ್ವಾದ ನಮ್ಮಗಳ ಮೇಲಿರಲಿ. ಆ ಎಲ್ಲ ಒಂದು ಅಂಶವೂ ಕೂಡ ಅದರ ಜೊತೆಗೆ ನಮ್ಮಗಳ ಮಧ್ಯೆ ವಿಶೇಷ ನೃತ್ಯವನ್ನ ಮಾಡ್ಲಿಕ್ಕೆ ನಮ್ಮ ಅಂಜಲಿ ಆ ತಂಡದವರು, ಕಲಾಕ್ಷೇತ್ರದವರು, ಅದರ ಜೊತೆಗೆ ನಮ್ಮ ಸುಗಮ ಸಂಗೀತಕ್ಕಾಗಿ ಬಂದಿರತಕ್ಕಂಥ ಎಲ್ಲ ಕಲಾವಿದರು ಇದಕ್ಕೆ ಪೂರಕವಾಗಿ ನಿಂತವರು, ಅವರೆಲ್ಲರಿಗೂ ಕೂಡ, ಮಕ್ಕಳಿಗೂ ಕೂಡ ಈ ಮೂಲಕ ನಾವು ಧನ್ಯವಾದಗಳನ್ನ, ಕೃತಜ್ಞತೆಯನ್ನ, ಅಭಿನಂದನೆಗಳನ್ನು ಕೂಡ ಸಲ್ಲಿಸೋಣ.
ಹಾಗೆಯೇ ಇಂಥದೊಂದು ಮಹತ್ ಕಾರ್ಯಕ್ಕೆ ಪರಮ ಪೂಜ್ಯ ಶ್ರೀ ಶ್ರೀ ವಚನಾನಂದ ಮಹಾಸ್ವಾಮಿಗಳವರ ಅವಿರತವಾದ ಶ್ರಮ, ಅವರ ರೂಪುರೇಷೆಗಳು, ಅವರ ನಿರ್ದೇಶನದಂತೆ ಇತಿಹಾಸ ಪುಟ ಸೇರುವಂತ ಈ ಕಾರ್ಯಕ್ರಮಕ್ಕೆ ಮತ್ತೆ ಮತ್ತೆ ನೆನಪಿಸಿಕೊಳ್ಳುವಂತ ಇಂತಹ ಐತಿಹಾಸಿಕ ಸಂಭ್ರಮದ ಕ್ಷಣಗಳಿಗೆ ಸಾಕ್ಷೀಕರಿಸಿದ್ದಾರೆ ಪರಮ ಪೂಜ್ಯ ಶ್ರೀ ಶ್ರೀ ವಚನಾನಂದ ಮಹಾಸ್ವಾಮಿಗಳು. ಅವರಿಗೂ ಕೂಡ ತುಂಬ ಹೃದಯದ ಶಿರಸಾಷ್ಟಾಂಗ ನಮನಗಳು, ನಮನಗಳು.
ಇದಕ್ಕೆ ಹರ ಗುರು ಚರ ಮುನಿಗಳು ಕೂಡ ಭಾಗವಹಿಸಿದ್ರು. ಅವರ ಸಾನ್ನಿಧ್ಯ ಈ ಒಂದು ವೇದಿಕೆ ಮೇಲಿತ್ತು. ಆ ಎಲ್ಲ ಗಣ್ಯರಿಗೆ, ಆ ಒಂದು ಹರ ಚರ ಮುನಿಗಳಿಗೆ ಈ ಮೂಲಕ ನಾವು ಧನ್ಯವಾದಗಳನ್ನ, ಅವರ ಆಶೀರ್ವಾದವನ್ನ ಕೋರ್ತಾ, ಅದರ ಜೊತೆಗೆ ನಮ್ಮ ಮಾಧ್ಯಮ ಮಿತ್ರರು ದೃಕ್ ಮತ್ತು ಶ್ರಾವ್ಯ ಆ ಈರ್ವರು ಮಾಧ್ಯಮ ಮಿತ್ರರು ಕೂಡ ಒಂದು ನೇರ ಪ್ರಸಾರದಲ್ಲಿರ್ಲಿ ಅಥವಾ ಆ ವಿಶೇಷವಾಗಿ ಎಲ್ಲದಕ್ಕೂ ಕೂಡ ಪೂರಕವಾಗಿ ನಿಂತವರು ನಮ್ಮ ಮಾಧ್ಯಮ ಮಿತ್ರರು, ಬಂಧುಗಳು, ಅವ್ರಿಗೂ ಕೂಡ ಈ ಮೂಲಕ ನಾವು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇವೆ. ಈ ವೇದಿಕೆ ಮುಖಾಂತರ ಸರ್ವರಿಗೂ ಕೂಡ ಧನ್ಯವಾದಗಳು.
ಈ ಮಹತ್ ಕಾರ್ಯದಲ್ಲಿ ಧಾರ್ಮಿಕ ಕಾರ್ಯಕ್ರಮದ ಭಾಗವಾಗಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿಕೊಟ್ಟಂತಹ ಪೂಜಾ ಪುರೋಹಿತ ವರ್ಗ ಹಾಗೂ ಎಲ್ಲ ತೆರೆಯ ಮರೆಯ ರಕ್ಷಣಾ ವ್ಯವಸ್ಥೆಯನ್ನು ಕೈಗೊಂಡಂತಹ
ವಿಷಯ ಎಲ್ಲರೂ ಶಾಂತವಾಗಿ. ಸಂಸದರಾಗಿರುವಂತಹ ರಾಘವೇಂದ್ರ ಇಟ್ನಾಳ್ ಅವರು ಮಾಧ್ಯಮ ಜೊತೆಗೆ ಮಾತಾಡ್ತಾ ಇದ್ದಾರೆ.
ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ಪ್ರಸಾದ ವ್ಯವಸ್ಥೆ ಇದೆ, ಎಲ್ಲರೂ ಊಟ ಮಾಡಿ ಹೋಗ್ಬೇಕಾಗಿ ವಿನಂತಿ. ಈ ಒಂದು ತುಂಗಭದ್ರಾ ಆರತಿಗೆ ಎಲ್ಲ ಭಕ್ತರಿಗೂ ಹಾಗೂ ಈ ಒಂದು ಹುಲಿಗಮ್ಮ ಶ್ರೀ ಹುಲಿಗಮ್ಮ ದೇವಿ ಪ್ರಾಧಿಕಾರ ಎಲ್ಲ ಸದಸ್ಯರಿಗೂ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ ನಮ್ಮ ಜನಪ್ರಿಯ ಸಂಸದರಂತ ಶ್ರೀ ರಾಜಶೇಖರ್ ಇಟ್ನಾಳ್ ಸಾಹೇಬ್ರಿಗೆ ಹಾಗೂ ನಮ್ಮ ಶಾಸಕರಾದಂಥ ರಾಘವೇಂದ್ರ ಇಟ್ನಾಳ್ ಸಾಹೇಬರಿಗೆ ಹಾಗೂ ಈ ಒಂದು ಪ್ರಾಧಿಕಾರದ ಮುಜರಾಯಿ ಖಾತೆ ಇಲಾಖೆಯ ಸಚಿವರಾದಂಥ ರಾಮಲಿಂಗ ರೆಡ್ಡಿ ಅವರಿಗೆ ಹಾಗೂ ನಮ್ಮ ಜನಪ್ರಿಯ ಸಚಿವರ.
दोस्तों, क्या आपके MS office software के अंदर ये वाला ऑप्शन है? ध्यान से देखो, इसे कहते हैं को पायलट। मैं गारंटी के साथ बोल रहा हूं कि आपके पास नहीं होगा। ये आपके पास कब आएगा? 5 साल बाद। लेकिन मेरे